ನಮ್ಮ ಚಾನೆಲ್ಗೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರಗಳು.
ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು.
ಆವಾಗ ಗೌಡರ ಮನೆತನದಲ್ಲಿ ಇದು ನೋಡ್ರಿ, ತೊಲೆಗಳು ಎಷ್ಟು ಸುಂದರವಾಗಿ ಕೆತ್ತನೆ ಮಾಡಿದ್ದಾರೆ. ನೂರಾರು ವರ್ಷಗಳ ಹಳೆಯದಾದರೂ ಇಂಥ ಅದ್ಭುತ ಇದನ್ನು ಮಾಡಿದ್ದಾರೆ. ಏನೂ ಒಂದು ಸ್ವಲ್ಪನೂ ಏನೂ ಇದು ಆಗಿಲ್ಲ. ನೋಡಿ ಯಾವ ಥರ ಇದೆ ನೋಡಿ. ಇದು ಮೇಲ್ಗಡೆ ಹೋಗುವ ದಾರಿ, ಅಂದರೆ ಮೇಲಿನ ಅಂತಸ್ತಿಗೆ ಹೋಗುವ ದಾರಿ ಮಾಡಿದ್ದಾರೆ. ಇದು ಎಷ್ಟು ಒಂದು ಅದ್ಭುತ, ಎಷ್ಟು ಒಂದು ಮಜಬೂತ್ ಅಂತಾರೆ, ಗಟ್ಟಿಯಾಗಿ ಕಟ್ಟಿದ್ದಾರೆ ಎಲ್ಲ ಪೌಡಿಗೆ ಅದೆಲ್ಲ. ಮೇಲ್ಗಡೆ ಬಂದಿದ್ದೇವೆ ನಾವೀಗ. ನೋಡಿ, ಇದು ಇದು ಕೆಳಗಡೆ ಏನಿದೆಲ್ಲ ಅಲ್ಲಿ ಇದು ಮಾಡಲಿಕ್ಕೆ ಇವೆಲ್ಲ ಎಲ್ಲ ಒಂದೇ ಥರ ಬೇವಿನ ಕಟ್ಟಿಗೆಯಲ್ಲಿ ತೊಲೆಗಳನ್ನು ನಿರ್ಮಾಣ ಮಾಡಿದ್ದಾರೆ. ಇದು ನೋಡ್ರಿ, ದ್ಯಾವಪ್ಪ ಗೌಡರು ಮಲ್ಕೊಳ್ಳುವಂಥ ಮಂಚಿದು. ಎಷ್ಟು ನೋಡ್ರಿ, ನೂರಾರು ವರ್ಷಗಳ ಹಿಂದಿಂದಾದರೂ ಎಷ್ಟು ಮಜಬೂತಿ. ಈಗ ಇನ್ನೂ ಅದನ್ನು ಯೂಸ್ ಮಾಡೋ ಬಟ್ ಹಾಗೆ ಇಟ್ಟಿದ್ದಾರೆ ಅವರು, ಅವ್ರ ನೆನಪಿಗಾಗಿ, ದ್ಯಾವಪ್ಪ ಗೌಡರ ನೆನಪಿಗಾಗಿ ಇಟ್ಟಿದ್ದಾರೆ ಇದನ್ನು ಮಲಗುವ ಮಂಚ. ಎಲ್ಲ ಜನ ನೋಡಿ, ಇವರೆಲ್ಲ ಇವ್ರ ಮನೆಯೊಳಗೆ ದುಡ್ದವ್ರು ಇವರೆಲ್ಲ ಮಹನೀಯರು. ಮೊದಲು ಅವ್ರು ಇದ್ದಾಗೆಲ್ಲ ಕೆಲಸ ಮಾಡಿದವರು ಇವರೆಲ್ಲ. ನೋಡಿ, ಇದು ಹೊರಗಡೆ ದೃಶ್ಯ ನೋಡಿ ಎಷ್ಟು ಸುಂದರವಾಗಿ ಅಂದರೆ ಇಲ್ಲೆಲ್ಲ ಗೌಡ್ರ ಫ್ಯಾಮಿಲಿ ಕುಂತು ನೋಡ್ತಿದ್ರು ಹೊರಗಿನ ದೃಶ್ಯಗಳನ್ನು. ನೋಡಿ ಎಷ್ಟು ಸುಂದರವಾಗಿ ಒಂದು ಇದು ಕಟ್ಟಿದ್ದಾರೆ ಅವರು ಕುಂತು ನೋಡ್ಲಿಕ್ಕೆ. ಇಡೀ ಫ್ಯಾಮಿಲಿ ಕುಂತು ನೋಡ್ಬೋದು ಹೊರಗಿನ ದೃಶ್ಯಗಳನ್ನು, ಕಾರ್ಯಕ್ರಮಗಳನ್ನು. ಎಷ್ಟು ಭವ್ಯವಾಗಿ ಕಟ್ಟಿದ್ದಾರೆ ನೋಡಿ. ಈಗಂತೂ ಇಂಥ ಒಂದು ಕಟ್ಟಡ, ಇಂಥ ಕಟ್ಟಿಗೆ ಕಲಾಕೃತಿ ಹಾಂ ಮಾಡೋರು ಭಾಳ ವಿರಳ. ಇದನ್ನು ಕಟ್ಟಿದ್ದಾರೆ ಅವರು. ಅದು ನೋಡಿ, ಹೊರಗಿನ ಸುಂದರವಾದ ದೃಶ್ಯ ಕಾಣ್ತಿದೆ. ಎಷ್ಟು ಸುಂದರ ಕಲಾಕೃತಿಗಳನ್ನು ಕಟ್ಟಿಗೆಯಲ್ಲಿ ಕೆತ್ತಿದ್ದಾರೆ ನೋಡಿ. ಇದು ಹೊರಗಿನ ಚಾಂದಕವಟೆ ಗ್ರಾಮದ ದೃಶ್ಯ ಇದು. ಎಂಥ ಅದ್ಭುತ.
ನೋಡ್ಬೋದು ಇವರು ಇಂಥ ಅದ್ಭುತ. ನೋಡಿ, ಇದು ಒಳಗಿನ ಮ ಅಂದರೆ ಬಂದ ಅತಿಥಿಗಳಿಗೆ ಅತಿಥಿ ಗೃಹಗಳನ್ನು ಕೊಟ್ಟಿದ್ದಾರೆ ಮೇಲ್ಗಡೆ. ಎಲ್ಲ ಆವಾಗಿನ ಜನರಿಗೆ ತಕ್ಕಂತೆ ಅನುಕೂಲ, ಎಲ್ಲ ವಿ ಐ ಪಿಸ್ ಇಲ್ಲಿ ಬರ್ತಾಯಿದ್ರು. ಹರ್ಡೇಕರ್ ಮಂಜಪ್ಪರು ಬಂದರು, ಬಂಥನಾಳ ಸ್ವಾಮಿಗಳು ಬಂದರು, ಮತ್ತು ಫಗು ಹಳಕುಟ್ಟಿ ಹಳಕಟ್ಟಿಯವರು ಬಂದಿದ್ದಾರೆ ಅಂತ ಹೇಳ್ತಾರೆ ಇಲ್ಲಿ. ಇವೆಲ್ಲ ಗೃಹಗಳು ಅಲ್ಲಿ. ಹಾಂ ನೋಡಿ, ಈಗ ನಾವು ಕೆಳಗಡೆ ಹೋಗ್ತಾ ಇದ್ದೀವಿ ಎಲ್ಲ ನೋಡಿ. ಇದು ಕೆಳಗೆ ಹೋಗೋದು, ಮೇಲೆ ಬಂದೇವಲ್ಲ ಅದೇ ಥರ ಅಲ್ಲೇ ಕೆಳಗಡೆ ಹೋಗೋದು ದಾರಿ ಇದು. ಇಲ್ಲಿ ಕೆಳಗಡೆ ಹೋಗಿ ಕುಂತರೆ ಕೆಳಗಿನ ಪಡಸಾಲೆ ಸಭಾಂಗಣ ಕಾಣಬರುತ್ತೆ ನಮಗೆ. ಈ ಸಭಾಂಗಣದಲ್ಲಿ ಕುಂತು ನಾವೆಲ್ಲ ಗೌಡರ ಜೊತೆ, ಊರ ನಾಗರಿಕರ ಜೊತೆ ನೋಡಿ. ಇದು ನೋಡಿ, ಇದು ಕಚೇರಿ ಅಂದರೆ ಗೌರ್ಮೆಂಟ್ ಆಫೀಸ್ ಅಂತಾರಲ್ಲ, ಆಗಿನ ಈ ಥರ ಇರ್ತಿತ್ತು. ಗೌಡರು ಎಲ್ಲ ಗೌರ್ಮೆಂಟ್ ಬ್ರಿಟಿಷರು ಇವರಿಗೆ ಆಡಳಿತ ಮೇನ್ ಕೊಟ್ಟಿದ್ದರು ಇವರಿಗೆ, ಇವರೇ ಮೇನ್. ಇವ್ರ ಕಚೇರಿ ಆಗಿನ ಕಚೇರಿ, ಈಗಿನ ಸರ್ಕಾರಿ ಕಚೇರಿಗಳು ಹೇಗಿರ್ತಾವಲ್ಲ ಆಗಿನ ಸರ್ಕಾರಿ ಕಚೇರಿಗಳು ಗೌಡರಿಗೆ ಸ್ಪೆಷಲಿ ನಿರ್ಮಾಣ ಮಾಡಿಕೊಟ್ಟಿರ್ತಾರೆ. ಅದನ್ನು ಗೌಡರು ಕಟ್ಟಿಸಿದ್ದು ಕಚೇರಿ. ನೋಡಿರಿ, ಅದ್ಭುತ ಕಚೇರಿ ಇದು. ಇಲ್ಲಿಂದ ಎಲ್ಲ ಆಡಳಿತ ನಡೀತಿತ್ತು ಅಂತ ಅಲ್ಲಿದ್ದವ್ರು ಹೇಳ್ತಾರೆ. ಇನ್ನೂ ಅದೇ ಥರ ಇಟ್ಟಿದ್ದಾರೆ. ಒಳಗೆ ಕೆಲವೊಂದು ಸುಮ್ಮನೆ ಈಗಿನ ಕಾಲದಾಗ, ಅವಾಗ ಬಹಳ ಕ್ಲೀನ್ ಆ್ಯಂಡ್ ಕ್ಲಿಯರ್ ಇತ್ತು. ಈಗೆಲ್ಲ ಇಷ್ಟಾದ ಮೇಲೆ ಅದನ್ನೆಲ್ಲ ಸ್ಟಾಕ್ ರೂಮ್ ಮಾಡಿದ್ದಾರೆ. ಅಲ್ಲಿ ನೋಡಿ ಎಷ್ಟು ಇನ್ನೂ ಬ್ರಿಟಿಷರ ಕಾಲದೊಳಗಿನ ಇನ್ನೂ ಎಷ್ಟು ಅದ್ಭುತವಾಗಿ ನಿರ್ಮಾಣ ಮಾಡಿದ್ದಾರೆ, ಇನ್ನೂ ಗಟ್ಟಿಯಾಗಿದೆ ಅದು ತೊಲೆಗಳು ಎಲ್ಲ. ನೋಡಿ ಎಷ್ಟು ಸುಂದರವಾದ ಕೆತ್ತನೆ ಅದು, ಬಹಳ ಅದ್ಭುತ. ನೋಡ್ಬೋದು, ಕಣ್ಣು ಸಾಲದು ಅಷ್ಟು ಸುಂದರವಾದ ಕೆತ್ತನೆಗಳಿವೆ. ಅಲ್ಲಿ ನೋಡಿ ಕಚೇರಿ, ಕಚೇರಿಯ ಒಳಗಡೆ ಜನ ಕುಂತು ಇವೆಲ್ಲ ಈಗೆಲ್ಲ ಸ್ಟಾಕ್ ಮಾಡಿದ್ದಾರೆ, ಮೊದಲು ಇರಲಿಲ್ಲ ಇದು. ಆವಾಗ ಆಡಳಿತ ನಡೀತಿತ್ತು ಆ ಥರ, ಈಗೇನು ನಡೀತಿಲ್ಲ ಅಂತ ತಗೊಂಡು ಅದನ್ನು ಸ್ಟಾಕ್ ರೂಮ್ ಮಾಡಿದ್ದಾರೆ. ಅದನ್ನು ನೋಡಿ ತೊಲೆಗಳು ಇದನ್ನು ಎಷ್ಟು ಚೆಂದ ಮಾಡಿದ್ದಾರೆ ಅದನ್ನು. ನೂರಾರು ವರ್ಷಗಳ ಹಿಂದಿನ ಕಚೇರಿ ಇದು. ಇಲ್ಲಿಂದಲೇ ಚಾಂದಕವಟೆ ಸುತ್ತಮುತ್ತ ಇದು ರಾಜಮನೆತನ ಗೌಡ್ರದು, ಅವರಿಂದ ಆಡಳಿತ ನಡೀತಿತ್ತು. ಅದಕ್ಕೆ ಇದನ್ನು ನಿರ್ಮಾಣ ಮಾಡಿದರು ಸಪ್ರೇಟ್. ಎಲ್ಲನೂ ಇಲ್ಲಿಂದ ಆಡಳಿತ, ಎಲ್ಲ ತೆರಿಗೆ ಸಂಗ್ರಹಣೆ ಪ್ರತಿಯೊಂದೆಲ್ಲ ಏನೇನು ಮಾಡ್ತಿತ್ತು ಇಲ್ಲಿಂದ ಆಡಳಿತ ಇತ್ತು ಅಂತ ಹೇಳ್ತಾರೆ. ಅದ್ಭುತ ನೋಡಿ ಕಟ್ಟಡ ಇನ್ನೂ ಎಲ್ಲ ಹಳಿದಾಗಿದೆ ಅಂದರೂ ಇನ್ನೂ ಗಟ್ಟಿಯಾಗಿದೆ ಅಂತ ಹೇಳ ಬಯಸ್ತೀನಿ ನಾನು. ಬನ್ನಿ.
ಈ
ಹಾಂ ಕಾಕ, ನಿಮ್ಮ ಹೆಸರು ಹೇಳ್ರಿ.
ನನ್ನ ಹೆಸರು ಚೆನ್ನಪ್ರಿ.
ಗೌಡರ ಮನೆ
ಹಾಂ, ಅಡ್ಡ ಹೆಸರ
ಗಬ್ಬೂರು.
ನೂರ ನೂರ ಇಪ್ಪತ್ತು ವರ್ಷದ
ಅಲ್ಲಿ ನೋಡಿ ಹೇಳ್ರಿ.
ಗಬ್ಬೂರು
ಹಳೆಯದಾಗಿದೆ ಇದು.
ಆ ಕಡೆ ನೋಡ್ರಿ, ಮಂದಿ
ಗಬ್ಬೂರವ್ರು ಅಂತಾರೆ. ಹಾಂ,
ಮಾನ್ಯ ದಿವಂಗತ dyawappgauda patil ಅವರು ಇದರ
ನೋಡ್ತಿರ್ತದ. ಹಾಂ, ಗಬ್ಬೂರ್
ಗಬ್ಬೂರವ್ರು ಅಂತಾರೆ.
ಉದ್ಘಾಟಕರು, ಅಂದರೆ
ಅವ್ರ.
ಹ್ಞೂ
ಇದನ್ನು ಪ್ರಪ್ರಥಮವಾಗಿ
ಹಾಂ, ಈ ಗೌಡ್ರ ಮನಿ ಏನದ, ಈಗ
ಹ್ಞೂ
ಕಟ್ಟಿದವರು ಇದನ್ನು.
ನಾವು ಗೌಡ್ರ ಮನಿ ಶೂಟಿಂಗ್ ಮಾಡಿದೀವಲ್ಲ, ಹಾಂ, ಇದಕ್ಕೊಂದು ಇತಿಹಾಸ ಅದ.
ಹ್ಞೂ
ನೀವು ಗೌಡ್ರ ಮನಿಯೊಳಗೆ ಬೆಳೆದು ಬಂದವ್ರು ಅಂತ ಹೇಳ್ತೀರಿ.
ಹ್ಞೂ
ಹಾಂ, ಅದ್ರ ಕತಿ ಹೇಳ್ರಿ ಸ್ವಲ್ಪ.
ಕತೆ ಏನು ಹೇಳೋದ್ರಿ, ರಗಡ ಗಳೆದೆತ್ತು ಇದ್ದು.
ಹ್ಞೂ, ಅಲ್ಲಿ ನೋಡ್ರಿ, ಅಲ್ಲಿ ನನಗೆ ಬೇಡ.
ಹಾಂ
ಮತ್ತ ನನಗೆ
ಹ್ಞೂ
ಹಾಂ ಹೇಳ್ರಿ.
ಕೇಳಿ ಕೇಳಿ ಹೇಳ್ತೀನಿ.
ಗೌಡ್ರ ಮನಿಯೊಳಗ ಎಷ್ಟು ಜನ ಇರ್ತಿದ್ರು, ಓಡಾಡ್ತಿದ್ರ?
ಓಡಾಡ್ತಿದ್ರಂದ್ರೆ ಇಪ್ಪತ್ತ ನಾಲ್ಕು ಆಡ್ರಿ.
ಹಾ, ಎಷ್ಟು ಮಂದಿ ಇದ್ದಿರಿ ಗೌಡ್ರ ಮನ್ಯಾಗ?
ಹಾಂ,
ಹಾ, ಎಷ್ಟು ಜನ ಇದ್ರಿ ಆಳ್ ಮಕ್ಕಳು?
ಆಳು ಮಕ್ಳು ಇಪ್ಪತ್ನಾಲ್ಕು ಮಂದಿ ರೀ.
ಹಾ
ಏಳು ಮಂದಿ ವಾಲಿಕಾರಿ ಈ ಮನ್ಯಾಗ ಯಾವಾಗಲೂ ದಿವಸ ಒಬ್ಬರು ಇರ್ತಿದ್ರು.
ಹಾ ಹಾ ಹಾ
ಹತ್ತು ಗಳೆ ಎತ್ತರಿ, ಐವತ್ತು ಕಾಗರ,
ಹಾ ಸರಿ.
ಮೂವತ್ತು ಎಮ್ಮಿ, ಹಾಂ,
ಮೂವತ್ತೆಮ್ಮಿ. ಹಾ
ಒಂದು ಬೀಜ ದೋರಿ.
ಹಾ, ಅವೆಲ್ಲಿ ತೋಟದಾಗ ಕಟ್ತಿದ್ರೆ ಇಲ್ಲಿ?
ಏ ಕೊಟ್ಟಿಗಿರಿ, ಎರಡು ಕೊಟ್ಟಿಗಿದ್ದು ರೀ, ಬಿದ್ದಾವ ಅವು.
ಹಾ, ಹಾ ಹಾ.
ಹಾಂ,
ಒಟ್ಟು ಯಾ ಒಟ್ಟು ಆಳ್ ಮಕ್ಳು ಐತ್ರಿ.
ಆಳು ಮಕ್ಕಳು ರೀ
ಮನ್ಯಾಗ ಕುಟುಂಬ ಎಷ್ಟು ಸದಸ್ಯರಿದ್ರಿ?
ಅವರು. ಈ ಇಬ್ಬರು ಇದ್ರಿ, ಆಯ ಒಬ್ಬಕ್ಕಿದ್ರು ರೀ, ಮೂರು ನಾಲ್ಕು ಮಂದಿ ಇದ್ದರು.
ಇಬ್ರೇ. ಹಾ, ಮೂರ್ನಾಲ್ಕು ಮಂದಿ ಇದ್ದು ಅಷ್ಟು ಎಮ್ಮಿಗಳು.
ಆ ಟೈಮ್ರಿ ಊರಾಗ ಮಂದಿ ಮಜ್ಜಿಗೆ ಒಯ್ತಿದ್ದೇವ್ರಿ ನಾವೆಲ್ಲ, ಆಳುಗಳು ಊರನ್ ಜನ.
ಹಾ
ಹಾಂ, ಆಯಾರು ಕೂತು ಮಜ್ಜಿಗೆ ಹಾಕವ್ರು ಅವರು.
ಹಾ
ಒಂದೊಂದು ಚರಿಗೆ, ಎರಡೆರಡು ಚರಿಗೆ, ಕಾಲ್ಮಾನೆ ಬಿರ್ಸಿತ್ತು ಅವಾಗ.
ಹಾ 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 ಹಾ.
ಹಾಂ, ಹಿಂಗಾಗ್ಯಾವ ನೋಡ್ರಿ ನಮ್ಮ ಪರಿಸ್ಥಿತಿ.
ಅಚ್ಚಾ ಅಚ್ಚಾ.
ಹ್ಞೂ
ಈಗ ನಿಮ್ಗೆ ವಯಸ್ಸು ಎಷ್ಟು ಅಂದ್ರಿ?
ಅವು ಎಪ್ಪತ್ನಾಲ್ಕು ಹತ್ತಾರಿ, ನಮಗೇನು ಇಷ್ಟು ಬಿ ಗೊತ್ತಿಲ್ಲ ಸುಡು.
ಎಪ್ಪತ್ ನನಗಾಗ್ಯಾವ್ರಿ.
ಎಂಬತ್ನಾಲ್ಕು. ಹಾಂ, ಒಂದು ಅದ್ರ ಬದ್ರ ಆತು ಒಂದು ಜರ.
ಎಂಬತ್ನಾಲ್ಕು. ಏ ದದ್ರ ಬಂದ್ ನೀವು ದದ್ರೆ ನೀವೆಲ್ಲ ಪೈಲ್ವಾನ್ ಮಂದಿ ಹಿಂಗ್ಯಾಂಗ?
ಹಾಂ, ಈಗ ಎಲ್ಲ ಚೀಲ ಪಾಲ ಒಯ್ಬೇಕಾದ್ರೆ ಒಂದೇ ದಿನ ಸುತ್ತಳಿ ಹರಿದಿಲ್ಲ, ಒಗದೇ ಬಿಡ ಬಕಾರ್ಕ ಬಾಯಿನೇ ಉಚ್ಚಬೇಕು ಸುತ್ತ.
ಹಾ ಹಾ, ಇಲ್ಲೊಂದು ಹಗೆ ಅದ ಅಂತ ಹೇಳ್ತಾರಲ್ರಿ, ಎಷ್ಟು ಚೀಲದ್ದದ್ರಿ ಅದು?
ಹಾಂ, ಆದರೆ ಎರಡು ಎರಡು ನೂರು ಚೀಲ ಹಿಡಿತದ ರೀ.
ಏಳ್ನೂರು ಚೀಲ.
ಹಾಂ, ಅಲ್ಲಿ ಪಾಶದ್ದು ಒಂದದ ರೀ ಹೊರಗದ, ಒಂದು ಅರವತ್ತು ಚೀಲಿನ ಒಂದದ, ಒಂದು ಒಂದು ತೆಳಗ ಐವತ್ತು ಚೀಲಿನ ಒಂದು ಮತ್ತೊಂದು ಬಕರದ ಹಾಕೀವ್ರಿ.
ಐದ್ನೂರು ಚೀಲ ಹೊರಗೆ ಅದ ರೀ. ಅರವತ್ತು ಚೀಲಿಂದ ಒಂದದ. ನೀವು ಹಗೆದಾಗ ಜೋಳ ಹಾಕಿರಿ.
ನಮ್ಮ ಕೈ ಮೇಲೆ ಹಾಕೀವಿ, ಮಾರೀವಿ, ಎಲ್ಲ ಮಾಡೀವ್ರಿ. ಮತ್ತೇನು ಮಾಡೋದು?
ಹಾ ಹಾ.
ಹಾಂ, ಆಗ್ಯಾವ್ರಿ.
ಈಗ ನಿಮಗೆ ಮಕ್ಕಳು ಅದಾರ್ರಿ?
ಆರು ಇಬ್ಬರು ಆರಿ ಗಂಡಸ್ ಮಕ್ಕಳು ಒಕ್ಕಲ್ತನ ಮಾಡ್ತಾರೆ.
ಏನ್ ಮಾಡ್ತಾರ್ರಿ? ಒಕ್ಕಲ್ತನ ಮಾಡ್ತಾರೆ.
ಹಾಂ,
ಈಗ ಗೌಡ್ರದ ಟೋಟಲ್ ಈ ಗೌಡ್ತಿ ಮಂತಂದೊಳಗ ಎಷ್ಟು ಎಕರೆ ಒಕ್ಕಲ್ತನ ಐತ್ರಿ?
ಅವಾಗ ಅವು ಐ ಅರವತ್ತು ಹೊಲಗಳಿದ್ದು ರೀ ನಮ್ಮ ನಾವು ಇದ್ದ ತಿಳಿತ.
ಹಾ ಹಾ, ಗೌಡ್ರಿಗೆ ಅರವತ್ತು ಹೊಲ ರೀ.
ಹಾಂ ಹಾಂ,
ಹಾ,
ತೋಟ
ತೋಟ
ಭಾಳ ಇದ್ದು, ಒಂದೊಂದು ಹೊಲ ನೂರು ದೋನ್ಶೆ ಅಡಿಶೆ ಚೀಲ ಆಗ್ಯಾವ, ಎರಡು ನೂರು ಚೀಲ ಆಗ್ಯದ ಒಂದು ಹೊಲ.
ಹಾ ಹಾ ರೀ. ಅರವತ್ತು ಹೊಲ ಅಂದ್ರೆ ಏನ್ರಿ ಅವು?
ಮೂರು ಎಕರೆ ಜೀವನ.
ಹಾ
ಏ ಪಾಮಾರ್ದಾಗದ್ರಿ, ಈ ಸುತ್ತನಳ್ಳ್ಯಾಗ ಯಾರೂ ಇಲ್ಲದೆ.
ಈಗ ಇದ್ದವ್ರಿಗೆ ಆರು ಹೊಲ ಅಂದ್ರೆ ಎದಿ ಹೊಡ್ಕೋತಾರ. ಅರವತ್ತು ಹೊಲ ಅಂದ್ರೆ ಹ್ಯಾಂಗ ಅವ್ರು ಸಾಗುವಳಿ ಮಾಡಿರ್ಬೇಕ್ರಿ?
ಹ್ಞೂ ಪಾಮಾರ್ದಾಗದಿ ತೇಟ. ಅವಾಗ ಟ್ಯಾಕ್ಟರ್ ಇದ್ದಿದ್ದಿಲ್ಲ, ಗೆಳೆಯದ ಎತ್ತಲೇನೆ ಇಂಥ ಕಾಲಿತ್ತು ಅವಾಗ.
ಹಾ ರೀ. ಹಾ
ಈಗೆಲ್ಲ ಟ್ಯಾಕ್ಟರ್ ಬಂದಾವ, ಬೋರ್ರ ತಗೋತೀರಿ.
ಹಾ
ಅವಾಗೇನು ಹಾಂ
ನೋಡ್ರಿ ವೀಕ್ಷಕರೇ, ಇವ್ರಿಗೆ ಎಂಬತ್ನಾಲ್ಕು ವರ್ಷ. ನಾ ಹಿಡಿದುಕೊಂಡಿರ್ತೀನಿ ಗೌಡ್ರ ಮನ್ಯಾಗ. ಅವ್ರ ಮನಿಯೊಳಗ, ಗೌಡ್ರ ಮನಿಯೊಳಗ ಆ ಕಾಲದೊಳಗ ದುಡ್ದ ಮನುಷ್ಯ ಇವ್ರು.
ಹಾಂ ದುಡ್ದೀವ್ರಿ, ದುಡ್ಡು ಹಾಕೀವಿ, ತೆಗ್ದೀವಿ.
ಆ ಹರಿಯದೊಳಗ ಜೋಳ ಎಲ್ಲಾ ಮಾಡ್ಯಾರ.
ಹಾಂ
ಅದಕ್ಕೆ ಇವ್ರು ಸಿಕ್ಕರೆ ನಮಗ ಇವರಿಂದ ಒಂದೆರಡು ಸಂದರ್ಶನ ತಗೊಳ್ಬೇಕು.
ಇಲ್ಲಿದಿಂದ ಉಡ್ಚಣ್ ತಕ ಓಡೀವಿ ಗಾಡಿ ಮುಂದೆ.
ಹ್ಞೂ ರೀ.
ಹಾಂ ಎತ್ತಿನ ಅದು ಎಂಟು ಕಿಲೋ ಎಂಟು ಹರದೇ ಆಗ್ತದೆ ರೀ ಕಿಲೋಮೀಟ್ರ್, ಅದು ಗೊತ್ತಿಲ್ಲ ನಮ್ಗೆ.
ಉಡ್ಚಾಣ ಎಷ್ಟು ಕಿಲೋಮೀಟರ್ ಆಗ್ತದೆ? ಮೂವತ್ತೆರಡು ಕಿಲೋಮೀಟರ್.
ಹಾಂ
ಆ ಗಾಡಿ ಮುಂದೆ ಓಡುದ್ರಿ.
ಓಡುದೇ ಓಡುದೇ ಮತ್ತು ಸುಳ್ಳು ಯಾಕೆ ಹೇಳೋನು.
ಹಾ ಹಾ
ಹಾಂ ಸವಾರಿ ಗಾಡಿ ಕಟ್ಟೋದು, ಕಡ್ಯಾಕಿನವ್ರಿಗೆ ಒಂದಿಬ್ಬರು ಕರ್ಕೊಳ್ಳೋರು ನಮ್ಮ ಗೌಡ್ರು.
ಹಾ ಹಾ
ಆ ಗೌಡ್ರು ತೆಲ್ಲ ತೆಪ್ಪಿಗೆಯವ್ರು ಅಲ್ಲ ಮಾಲಕ್.
ಹಾ
ಹೋಗುದೇ ಎತ್ತೇನು ಭಾರಿ ಎತ್ತುಗಳು ಅಂತ ಎತ್ತೇ ಇಲ್ಲಿ ಈಗ ಯಾರು.
ಹಾ ಇಲ್ಲ ಇಲ್ರಿ.
ಹಾಂ ಅದು ಎಂಟಕ್ಕೆ ಹೋಗ್ತಿದ್ದೇವೆ. ಈ ಸಿಂದಿಗೆ ಒಂದು ತಾಸಿನಾಗ ಹೋಗಿರಿ.
ಹಾ ಎಷ್ಟು ಕಿಲೋಮೀಟರ್ ಅದು?
ಸಿಂದಿಗಿ
ಇಪ್ಪತ್ತೆರಡು ಕಿಲೋಮೀಟರ್ ಆಗ್ತದೆ.
ಸಿಂದಿಗಿ ಸಿಂದಿಗಿ ಎಷ್ಟು ಕಿಲೋಮೀಟ್ರ್ ಅದ?
ಸಿಂದಗಿ ಇಪ್ಪತ್ತೆರಡು ಕಿಲೋಮೀಟರ್ ಆಗ್ತದೆ.
ಹಾಂ ಹದಿನೈದು ಕಿಲೋಮೀಟ್ರ್.
ಹದಿನೈದು ಕಿಲೋಮೀಟರ್.
ಒಂದು ತಾಸಿನಾಗ ಹೋಗ್ತಿದ್ದೇವ್ರಿ.
ಹಾ
ಎತ್ತಿನ ಗಾಡಿನೇ ಹೋಗ್ತಿದ್ದೇವ್ರಿ ಅವಾಗ, ಜೀಪ್ ಅದು ಇದ್ದಿದ್ದಿಲ್ಲ.
ಅವಾಗ ಇದ್ದಿತ್ತಿಲ್ರಿ ಅವಾಗ. ಹಾ
ಹಾಂ ಒಂದು ಗಾಡಿ ಹೋಲಿಕೆ ಇತ್ತು ರೀ ಅವ್ರಿಗೆ.
ನೋಡ್ರಿ ವೀಕ್ಷಕ ಬಾಂಧವ್ರಿ, ಈ ವ್ಯಕ್ತಿ ಸಿಗುದು ಬಹಳ ಕಷ್ಟ.
ಹಾಂ
ನೀವು ಯಾವ ಊರಾಗಾರೆ ಹೋರಿ, ಎಂಬತ್ನಾಲ್ಕು ವರ್ಷದವ್ರು ಸಿಗುದು ಬಹಳ ಕಷ್ಟ.
ಇರ್ತಾರೆ ಹೇಳ್ರಿ, ರಗಡಾರಿ.
ಈ ಗೌಡ್ರ ಮನೆಯೊಳಗೆ ಬಂದಿದ್ದಕ್ಕೆ ಇದೊಂದು ಪಾಯಿಂಟ್ ಸಿಕ್ತು ನಮಗೆ ಹಿಸ್ಟ್ರಿ, ಅದಕ್ಕೆ ತಮಗೆ ತೋರಿಸ್ತಾ ಇದ್ದೀನಿ ಇದು.
ಹ್ಞೂ
ಹಾ ನಮಸ್ಕಾರ ಈಗ.
ನಮ್ಮ ಸರ್ ನಮ್ಮ ಅಣ್ಣ ಅನ್ರಿ, ನಮ್ಕ ದೊಡ್ಡವ.
ನಮಸ್ಕಾರ. ಹಾ
ಐದು ಕಮ್ ನೂರು ವರ್ಷ ಆಗ್ಯಾವ.
ಹೌದನ್ರಿ?
ಹಾಂ ಗಬ್ಬೂರು ಮಹಾದೇವಪ್ಪ ಅಂತೇಳಿ.
ಓಕೆ.
ಹ್ಞೂ ಆಯ್ತು ರೀ, ಮತ್ತೇನು ಹೇಳೋದು ಚಂತನ ನಮಗೇನು ಬೇಕು. ಭಾಳ ಮಾತಾಡಲ್ಲ ಹೇಳ್ರಿ ನಾವು, ಅಲ್ಲಿ ಮಾಲಕರಿಗೆ ಕೇಳ್ರಿ, ಸುಮ್ ಕುಂಡಿರ್ತೀವಿ.
ಅಲ್ಲ, ಅವರು ಏನ್ ಹೇಳಕತ್ತಾರ್ರಿ, ಒಟ್ಟು ಅವ್ರು ಇದ್ದಾಗ ಈ ಮನ್ಯಾಗ ಮೆಂಬರ್ಸೇ ನಾಲ್ಕು ಮಂದಿ ಇದ್ರಂತ. ನಾಲ್ಕು ಮಂದಿ ಇದ್ದು ನಲವತ್ತು ಎಮ್ಮೆ ಇದ್ವು ಅದು.
ಕೇಳ್ರಿ ಮತ್ತೆ ನಾ
ಊರಿಗೆಲ್ಲ ಮಜ್ಜಿಗೆ ಹಾಕ್ತಿದ್ರು ಅವ್ರು.
ಒಂದೇ ದಿನ ಹಾಲು ಮಾರಿಲ್ಲ ಮಾಲಕರ.
ಅದನ್ನ ನಾನು ನೋಡಿಲ್ರಿ ಇಲ್ಲಿ.
ಈಗ ಕೇಳ್ರಲ್ಲ ಎಲ್ಲರಿಗೆ, ಒಂದೇ ದಿನ ಹಾಲು ಮಾರಿಲ್ಲ ಈ ಮನೆ ತಂದಾಗ.
ಹಾ ಹಾ
ಹಾಂ ಕಡೆಗೆ ಹಾಳುಗಳೇ ಕುಡಿದೀವಿ, ಮತ್ತು ಇದ್ದಿದ್ದೆ ಯಾಕೆ ಸುಳ್ಳು ಹೇಳೋಣ.
ಹಾ
ನಮ್ಗೆ ಎಲ್ಲಿ ತಾಕತ್ತು ಬರ್ಬೇಕು ಅವಾಗ.
ಇಲ್ಲ ಅಂದ್ರೆ ಈ ಮನೆಯೊಳಗೆ ಅವಾಗ ನಡ್ಕೊಂಡು ಅವರು ವಿನಾಯಕ ನಮ್ಮ ಚೆನ್ನಪ್ಪತಿ ಇದು ಹೇಳದಂತ ಯಾವಾಗಲೂ ಹಾಲ ಇದು ಕೊಡ್ತಿದ್ರು ಎಲ್ಲರಿಗೆ ಅಂತ.
ಹಾ ಹಾ ಹಾ
ಆ ಟೈಪ್ ಸತತ ಯಾವಾಗಲೂ ದಾಸೋಹದ ಒಂದು ಕಾರ್ಯಕ್ರಮ ಇತ್ತು. ಯಾವಾಗಾದ್ರೂ ಇಲ್ಲಿ ಊಟ ಇಲ್ಲಾರ್ದೆ ಹೋತಿದ್ದೇ ಇಲ್ರಿ.
ಹಾ ಹಾ
ಅದನ್ನೆಲ್ಲ ಬೆಳೆಸಿದವರು, ಅದಕ್ಕೆಲ್ಲ ಪ್ರೇರಣೆ ಇದ್ರು ಬಂತನಾಳ ಸಂಗನ ಬಸವೇಶ್ವರ.
ಹಾ.
ನಮ್ಮ ಅಪ್ಪ ಅವ್ರ ಹಿಂದೆ ಯಾವಾಗಲೂ ಅವರೇ ಇದ್ದಾರೆ.
ಅವರೇ.
ಹ್ಞೂ ರೀ. ಬಂತನಾಳ ಸಂಗನ ಬಸವ ಸ್ವಾಮಿಗಳು ಗೊತ್ತಲ್ಲ, ಅವರೇ ಅವ್ರ ಅವ್ರ ಕೈಯೊಳಗೆ ಅವರು ಇದು ಆದವ್ರು.
ಹ್ಞೂ ಹ್ಞೂ
ಅವರಿಂದೇ ಅವರು ಇವೆಲ್ಲ ಬಳಸ್ಕೊಂಡು ಬಂದವರು.
ಅಚ್ಚಾ
ಅವರು ಇವರು ಎಲ್ಲ ಎಲ್ಲರೂ ಕೂಡ ಬಿ ಎಲ್ ಡಿ ಇದು ಅಲಕ ಅದು ಮುಂದೆ ಈ ಬಸವ ತತ್ವದೊಳಗೆ ಇದಕ್ಕೆ ಬರ್ಲಕ್ಕ ಮಾಡಕ್ಕೆ ಪಗು ಹಳಕಟ್ಟಿಯವರು, ಅವರು ಬಂತಾಳ ಸ್ವಾಮಿಗಳು, ಆಮ್ಯಾಗ ಅವರೆಲ್ಲರೂ ಕೂಡಿ ಬಿ ಎಲ್ ಡಿ ಫಾರ್ಮೇಷನ್ ಸಲುವಾಗಿ ಎಲ್ಲರೂ ಕೂಡಿ ಅಂದ್ರೆ ಬಿಜಾಪುರ ಡಿಸ್ಟ್ರಿಕ್ನಾಗ ಎಲ್ಲ ಲಿಂಗಾಯತರು ಕೂಡಿ ಆ ಪ ಬಿ ಎಲ್ ಡಿ ಫಾರ್ಮ್ ಮಾಡಿದ್ರು.
ಸರಿ.
ಅವಾಗ ನಡ್ಕೊಂಡು ದಾಸೋಹ ಇದು ನಡೀತಾ ನಡ್ಕೋತೆ ಬಂದಿತ್ತು ರೀ.
ದಾಸೋಹ ನಡ್ಕೋತೆ ಬಂದ.
ಅವಂದಿತ್ತು ಮುಂದಾದ್ರೂ ಯಾವಾಗಾದ್ರೂ ಹಾಂ ಹಾಂ ಮನ್ತಂದಿಂದೆ ನಮ್ಮ ಮನ್ತಂದಿಂದ ನಡೀತೈತೆ ರೀ.
ಈಗ ಬಸವೇಶ್ವರ ಜಾತ್ರೆನೂ ನಿಮ್ಮ ಮನೆತನದಿಂದ ಆಗುತ್ತೆ.
ಹ್ಞೂ ರೀ ಹ್ಞೂ ರೀ. ಅದೇ ಹಾಂ ಹಾಂ ಅದು ಅವಾಗ ಅವರು ಮೊದಲಿಂದ ಮೊದಲಿಂದ ಅದು ಅವರು.
ಆ ತೇರು ಕಟ್ಟಿಸೋರು ಅದೇ ಇವ್ರು ಹೇಳೋದು ಅವಾಗಿನ ಕಾಲ. ಈ ಮನಿ ಏನು ಹತ್ತೊಂಬತ್ತು ನೂರ ಹದಿನೇಳರಾಗ ಐತೆ ಅವಾಗೇ ಆ ತೇರು.
ಹ್ಞೂ ರೀ ಹ್ಞೂ ಅದು ಆಗೈತೆ ರೀ. ಹ್ಞೂ ರೀ ಆಗೈತಿ.
ಅಚ್ಚಾ ಓಕೆ.
ಇದೇನದ ಮೊದಲೆಲ್ಲ ಒಟ್ಟು ಇದು ಅಷ್ಟು ಎಲ್ಲ ಬೇನ್ ಕಟ್ಟಿಗೆ ಮತ್ತು ಇದು ಶ್ರೀಗಂಧ ಕಟ್ಟಿಗೆ ಅನ್ಕೋಬೇಡ್ರಿ, ಎಲ್ಲಾನು ಬೇನ್ ಕಟ್ಟಿಗೆ ಬೇನ್ ಕಟ್ಟಿಗೆ ನಮ್ಮೂರದೇ ಬಡಿಗೆರ ಇದು ಮಾಡಿದ್ರಿ.
ಇವೆಲ್ಲ ಇವೆಲ್ಲ ಬೇನ್ ಕಟ್ಟಿಗೆ. ಹಾಂ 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 ಇವೆಲ್ಲ ಬೇನ್ ಕಟ್ಟಿಗೆ.
ಹ್ಞೂ ಬ ಬಡಿಗೆರ ಹೆಸರು ಸಂತರಾಮಪ್ಪ ಸಂತರಾಮಪ್ಪ ಬಡಿಗೆರ ನಾವು ಮುಖ್ಯ ವ್ಯಕ್ತಿ ರೀ.
ಸಂತರಾಮ ಸಂತರಾಮ
ಹಾಂ
ಬಡಿಗೆರ ಅವರು ಮೊಮ್ಮಕ್ಕಳದು ಇನ್ನೂ ಅದಾರ ರೀ ಅವ್ರು. ಈಗ ಅವ ಒಡ್ರ ಒಂದು ಇದು ಅಲ್ಲಿ ಮ್ಯಾಗ ಹೆಸರೇ ಕೆತ್ತಾರ್ರಿ, ಎಲ್ಲಪ್ಪ ಅಂತೇಳಿ ಅವನ ಹೆಸರೇ ಕೆತ್ತಾರ್ರಿ ಇದ್ರ ಮ್ಯಾಗ, ಈ ದೊಡ್ಡ ಬಾಗಿಲ ಮ್ಯಾಲ ಅವನ ಹೆಸರು ಕೆತ್ತಾರ ಅವರು.
ಹಾಂ ಹಾಂ ಹೌದಾ? ಹಾಂ ಹಾಂ ಬಡಿಗೇರ.
ಅವ್ರು ಬಡಿಗೆರ್ ಹಾಂ ಅಲ್ರಿ, ಅವ್ರು ಒಡ್ರ ಇದು ತಾವೇ ಕೆತ್ಕೊ ಕೆತ್ತಾರ ಅವ್ರು ಎಲ್ಲಪ್ಪ ಅಂತ.
ಹಾಂ ಹೌದಾ?
ಹಾಂ ರೀ.
ಆಯ್ತು.
ಅವರು ಎಲ್ಲ ನಮ್ಮೂರು ಬಡಿಗೆರು ನಮ್ಮ ಇವರೇ ಅವರೇ ಮಾಡ್ಯಾರ.
ಇಲ್ಲಿಯವ್ರಿ ಚಾಂದಕವಟೆ ಅವರು.
ಹ್ಞೂ ರೀ. ಚಾಂದ್ ಕೊಟ್ಟಿವ್ರು.
ಆಯ್ತು.
ಹ್ಞೂ ರೀ. ಅವ್ರ ಅವರೇ ಮುಂದೆ ಹೋಗಿ ನಮ್ಮ ಹತ್ತಿಯವ್ರನ್ನ ಕೊಟ್ಟಿತ್ರಿ ಅಲ್ಲಿ ಇದಕ್ಕೆ ಮುಳಸಾವಳಗಿ ಗೌಡ್ರ ಮನೆ, ಅದನ್ನು ಇದೇ ಟಿ ರೀತಿ ಮನೆ ಅಲ್ಲಿನೂ ಕಟ್ಟದಾರ.
ಹಾಂ ಅಚ್ಚಾ, ಎಲ್ರಿ ಮೂರು
ಹ್ಞೂ ರೀ. ಮುಳಸಾವಳಗಿ ಊರಾಗ ಮುಳಸಾವಳಗಿ ಊರಾಗ
ಇಲ್ಲಿ ನಿಮ್ಮ ರಿಲೇ ನಿಮ್ಮ
ಇದೇ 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 ಇವ್ರಿ ಬಡಿಗೇರು ಇವ್ರಲ್ಲಿ ಅವ್ರೇ ಎಲ್ಲರೂ ಹೋಗಿ.
ಹಾಂ, ಅಲ್ಲಿ ಇಲ್ಲಿ ಬಡಿಗೆರ್ ಹೋಗಿ ಅಲ್ಲಿ ಕಟ್ಟ್ಯಾರ.
ಹಾಂ ಅಂದ್ರೆ ಅಪ್ಪವ್ರ ಅಕ್ಕರನ್ನ ಕೊಟ್ಟಿತ್ರಿ ಅಲ್ಲಿ, ಅಪ್ಪವ್ರ ಅಕ್ಕರನ್ನ ಅಲ್ಲಿ ಕೊಟ್ಟಿತ್ರಿ ಅವ್ರಿಗೆ ಆ ಗೌಡ್ರಿಗೆ.
ಅಚ್ಚಾ ಅಚ್ಚಾ ಓಕೆ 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 ಸರ್, ಧನ್ಯವಾದಗಳು.
ಅದಕ್ಕೆ ಅಲ್ಲಿ ಇನ್ನೂ ಮನೆ ಕಟ್ಟಿದ್ರು. ಹಾಂ ಹ್ಞೂ ಹಾಂ ರೀ.
ನೀವು
ಅಷ್ಟು ಹ್ಞೂ ಹ್ಞೂ ಹರ್ಡೇಕರ್ ಮಂಜಪ್ಪ ಅವರು ಅದೇ ಅದೇ ಅನ್ನಲ್ರ ಪಗು ಹಳಕಟ್ಟಿಯವರು ಹರ್ಡೇಕರ್ ಮಂಜಪ್ಪನವರು
ಆಯ್ತು ಹಿರಿಯರು.
ಈ
ಎಲ್ಲಾರನ್ನ ಬ ಬಂತನಾಳ ಸ್ವಾಮಿಗಳು ಇಲ್ಲಿ ಕರ್ಕೊಂಡ್ ಬಂದಿದ್ದಾರೆ ರೀ, ಕರ್ಕೊಂಡು ಬಂದಿದ್ರು.
ಹಳಕಟ್ಟಿ ಅವ್ರು ಬಂದಾರ.
ಹ್ಞೂ ರೀ ಹಾಂ ಹ್ಞೂ ರೀ.
ಸರಿ.
ಹರ್ಡೇಕರ್ ಮಂಜಪ್ಪನವರು ಮಂಜಪ್ಪನವ್ರನ್ನ ಬಂತನಾಳ ಸ್ವಾಮಿಗಳು ಕರ್ಕೊಂಡ್ ಬಂದಿದ್ರು ಕರ್ಕೊಂಡು ಬಂದಿರು.
ಹರ್ಡೇಕರ್ ಮಂಜಪ್ಪ ಕರ್ಕೊಂಡು ಬಂದ್ರಿ ಈ ಮನೆಗೆ ಕರ್ಕೊಂಡು.
ಬಂದು ಇವ್ರನ್ನು ಅದೇ ಇದಕ್ಕೆ ಹಾಕಿದ್ರು ನಮ್ಮ ಅಪ್ಪವ್ರು.
ಹಾಂ ಅಚ್ಚಾ
ಅವ್ರೆಲ್ಲರ್ಕಿಂತ ಅಪ್ಪರು ವಯಸ್ಸಲ್ಲಿ ಸಣ್ಣವ್ರಿ, ಆದ್ರೆ ಅವ್ರನ್ನ ಇದ್ರೊಳಗೆ ಹಾಕೊಂಡ್ರಿ.
ರೈಟ್
ಅಪ್ಪವ್ರು ತಿರ್ಕೊಂಡು ನಲ್ವತ್ಮೂರೇ ವಯಸ್ಸು.
ರೈಟ್
ಹ್ಞೂ
ಧನ್ಯವಾದಗಳು.
ಬಂತಾಳ ಮಠಕ್ಕ ಇದಕ್ಕ ಒಂದು ಅವಿನಾಭಾವ ಸಂಬಂಧ
ಹ್ಞೂ ಇನ್ನೂ
ಅವಿನಾವ್
ಯಾವಾಗಿನ ಹಿಡಿದು ಈಗಾದ್ರೂ ಹಂಗೆ ನಡೆದ.
ಅವಾಗಿನಿಂದ ಈಗಿನವರೆಗೂ ನಮ್ಮ ಹ್ಞೂ
ಅದೇ ಅದೇ
ಹ್ಞೂ ಈಗ.
ಓಕೆ ಸರ್, ಧನ್ಯವಾದಗಳು ತಮಗೆಲ್ಲರಿಗೆ.
ಹ್ಞೂ
ಹಾಂ, ನಮಗೆ ಇಷ್ಟು ನೀವು ಸಹಕಾರ ಕೊಟ್ಟು ಇಲ್ಲಿ ಕರೆದು ನಮ್ಗೆ ಇದೆಲ್ಲ ಇತಿಹಾಸ ಹೇಳಿದ್ರಿ. ನಿಮಗೆ ಬೆಳವರ್ ಸರ್ಗೆ ಮತ್ತು ಇವ್ರ ಅಜ್ಜ ಅವ್ರಿಗೆ,
ಹ್ಞೂ.
ಚೆನ್ನಪ್ಪ ಮುತ್ತೆ. ಹ್ಞೂ ಚೆನ್ನಪ್ಪ ಮುತ್ತೆ.
ಹಾಂ ಯಾವ ಮುತ್ತೆ ಚೆನ್ನಪ್ಪ ಮುತ್ತೆ ಅವರಿಗೆ, ಹಾಂ ಜರ.
ಹಾಂ ಗೊಬ್ಬರ ಹ್ಞೂ.
ನಮಸ್ಕಾರ ಕನ್ನಡಿಗರೇ, ಕನ್ನಡ ಬಂಧುಗಳೇ. ಈಗ ನಮ್ಮ ಚೆನ್ನಪ್ಪ ಮುತ್ತೆ ಅವರು ಗೌಡ್ರು ಎಲ್ಲ ಹಿಸ್ಟ್ರಿ ಹೇಳಿದ್ರು, ಬೇರೆಯವರು ಸರ್ ಹೇಳಿದ್ರು. ಈ ಊರಿನ ನಾಗರಿಕರು ನಾನು ಮೂರು ವಿಡಿಯೋ ಮಾಡಿದೆ, ಈಗ ದೊಡ್ಡ ಸಹಕಾರ ಕೊಡ್ತಾ ಇದ್ದಾರೆ ನನಗೆ. ನನಗೆ ಅದು ಬೇಕು. ಯಾವುದೇ ಊರಿಗೆ ಹೋಗಿ ಅದ್ರ ಹಿಸ್ಟ್ರಿ ಹೊರಗೆ ತಗೋಕ ಊರಿನ ನಾಗರಿಕರ ಸಹಕಾರ ಬೇಕು. ಆ ಎಲ್ಲ ನಾಗರಿಕ ಗಣ್ಯರಿಗೆ, ಚಾಂದಕವಟೆ ಗಣ್ಯರನ್ನ ತ್ರಿಸಾಷ್ಟಾಂಗ ನಮಸ್ಕಾರ ಹೇಳ್ತೀನಿ. ಗೌಡ್ರಿಗೆ ಎಲ್ಲ ಧನ್ಯವಾದಗಳನ್ನ ಹೇಳ್ತೀನಿ ನಾ. ಇವರಿಗೆ ನಮಗೆ ಸಹಕಾರ ಕೊಟ್ಟಿದ್ದಾರೆ ಎಲ್ಲರೂ. ಪ್ಲೀಸ್ ದಯಮಾಡಿ ಇಂಥ ವಿಡಿಯೋ ಮಾಡ್ಲಿಕ್ಕೆ ತಾವು ಸಹಕಾರ ಕೊಡ್ರಿ. ನಮ್ಗೆ ಎಲ್ಲಾದ್ರೂ ಐತಿ ಐತಿಹಾಸಿಕ ಪ್ರಸಿದ್ಧ ಸ್ಥಳಗಳನ್ನ ಹೇಳ್ರಿ, ನಾವು ಬಂದ್ ಮಾಡ್ತೇವೆ. ನಾನು ನಾಲ್ಕೂವರೆ ನೂರು ವಿಡಿಯೋ ಆಗಿರ್ಬೋದು, ಇನ್ನೂ ಯಾರ ಕಡೆಯಿಂದ ನಾನು ಒಂದು ಪೈಸಾ ತಗೊಂಡಿಲ್ಲ. ಇದೊಂದು ನಾನು ಸೇವಾ ಅಂತ ತಿಳ್ಕೊತೀನಿ ನಾನು. ನನಗೇನು ಕೆಲವೊಂದು ಎಲೆಮರೆ ಕಾಯಿಗಳನ್ನು ಹೊರಗೆ ತೆಗಿಬೇಕು. ಇದು ಎಲೆಮರೆ ಕಾಯಿ ಅಲ್ಲ, ಇದು ದೊಡ್ಡ ಐತಿಹಾಸಿಕ ಪ್ರಸಿದ್ಧವಾದ ಮನೆ ಇದು. ಯಾವ ಯಾರಾದ್ರೂ ನಿಮ್ಮಲ್ಲಿ ಸಾಧಕರಿದ್ದರೆ ನಮ್ಗೆ ತಿಳಿಸ್ರಿ, ಇದನ್ನೆಲ್ಲ ಕಡೆ ಶೇರ್ ಮಾಡ್ರಿ ಇದನ್ನ. ಯಾಕಂದ್ರೆ ಇಂಥ ಮನೆಗಳು, ಇಂಥ ಭವ್ಯ ಇತಿಹಾಸ ಇದ್ದ ಮನೆಗಳು, ಗೌಡ್ರ ಮನೆಗಳು, ವಾಡೆಗಳು ಈಗ ಸಿಗುದು ಬಹಳ ಕಷ್ಟ. ಎಲ್ಲೋ ಒಂದೊಂದು ಅದಾವ ಈಗ ಉಳ್ದಾವ.
ಭಾಳ ಯಾವತ್ತು.
ಇವರು ಕಾಯ್ಕೊಂಡ್ರೆ ಎಲ್ಲ ರಿನೋವೇಷನ್ ಮಾಡಿ ಕಾಯ್ಕೊಂಡ್ರ. ಬಹಳ ಧನ್ಯವಾದಗಳು ಗೌಡ್ರೆ ತಮಗೆಲ್ಲ, ಎಲ್ಲ ನಾಗರಿಕರಿಗೆ ಧನ್ಯವಾದಗಳು. ಇದನ್ನು ಶೇರ್ ಮಾಡ್ರಿ, ಲೈಕ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ ಅಂತ ತಿಳ್ಕೊಂಡು ತಮ್ಮಲ್ಲಿ ಬೆಲ್ ಐಕಾನ್ ಒತ್ತಿರಿ ಅಂತ ತಿಳ್ಕೊಂಡು ತಮ್ಮಲ್ಲಿ ಬೇಡ್ಕೊಂಡು ಇದನ್ನು ಇಲ್ಲಿಗೆ ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. ಹಾಂ ವೀಕ್ಷಕರೇ, ಈ ಗೌಡ ಈ ಗೌಡರ ಮನೆತನ, ಹಾಂ ಈ ಗೌಡ್ರ ಮನೆತನ ವಿಶೇಷ ಏನಂದ್ರೆ ಈ ಚಾಂದಕವಟೆ ಒಳಗೆ ಅಂದ್ರೆ ಪ್ರತಿ ರಂಜಾನ್ ಹಬ್ಬದೊಳಗೆ ಎಲ್ಲರೂ ರಂಜಾನ್ ಹಬ್ಬದ ಲಾಸ್ಟ್ ಬಿಡ್ತಾರೆ ಉಪವಾಸ, ಹಾಂ ನಮಾಜ್ಗೆ ಹೋಗ್ತಾರೆ. ನಮಾಜ್ ಈದ್ಗಾ ಮೈದಾನದಾಗ ಹೋಗಿ ಸ್ಟ್ರೇಟ್ ಅವ್ರ ಮನೆಗೆ ಯಾರೂ ಹೋಗುದಿಲ್ಲ, ಇದೇ ಮನೆಗೆ ಬಂದು ಅದು ಮುಗಿಸ್ತಾರೆ ಅವ್ರು. ಅದ್ರ ಬಗ್ಗೆ ನಾಮ್ ಕ್ಯಾ है ಜನಾಬ್ ಆಪ್ಕಾ?
मेरा नाम खाजी हाजी मनी, खाजी नबी साहब हाजी मनी।
हाँ ಬೋಲ್.
जो पहले का परंपरा से जो है ऐसी नौ सौ साल से पहले जब से जब भी बुजुर्गों से पकड़ हमारे देवा पटेल गुरु पटेल जो पहले हते हो ना, जब भी थे ना, जब भी से अब हमारे जो मुस्लिम के जो जमात के लोग हैं ईदगाह मैदान में जब भी नमाज पढ़ के आते हैं तो अपने घर पे कोई नहीं जाते हैं।
ಹ್ಮ್ हाँ ಬೋಲ್. ಹ್ಮ್ ಹ್ಮ್ ಹ್ಮ್
पहला ये हमारा ये मालिक का बोल के ये घर जो है हमारा मालिक का घर बोल के सब लोग आज बुजुर्ग होंगे, बुढ़े होंगे, जवान होंगे, नौजवान साथी पहले उनको मोहब्बत से आके हमारे मालिक को मिलते हैं पटेल।
ಹ್ಮ್ ಹ್ಮ್
इन्हों पटेल आके मिलने के बाद में उनको जरा हाथ मिला के उन्होंने अपना आए लेकर सुरकुम्बा करते हैं, जो भी करते हैं उन्होंने घर पे आने के बाद हमारा मुसलमान को लोग को भी इज्जत बहुत करते हैं उन्होंने, और मुसलमान भी उनको बहुत इज्जत करते हैं हमारे लोगों सब।
ಹ್ಮ್ ಹ್ಮ್
सब मिलके क्या करते हैं, एक परिवार मिलकर उनको हाथ मिला के ये करके दो मीठे बातें बोल के रमजान में उसके बाद अपना अपना घर पे जाते हैं।
ಹ್ಮ್
और बकरीद में भी ऐसा होता है कि कोई अपना बकरा काटने होते, कुछ भी होते, बकरीद करने के लिए भी अपने घर पे पहला नहीं जाते, पहला अपने मालक के घर पे चलो।
अच्छा। हम्म।
अपने मालिक के घर पे आने के बाद में यहाँ हाथ मिला के उनको या तो सुरकुम्बा करो या तो शरबत बनाओ, कुछ भी बनाओ, उनका हाथ में मिला के पी के खा के जब भी इनके यहाँ मिलने के बाद में जाते हैं।
हम्म।
और उन्होंने भी थोड़ा दो अच्छे बातें करते हैं, जो हमारे मालक हैं पटेलों, जो अच्छे बातें करते हैं, उन्होंने भी हमारे दीन के बारे में बोलते हैं, अपने इसके बारे में बोल के मोहब्बत के बातें बोल के मिलते हैं।
हम्म। अच्छा।
ऐसा मोहब्बत है कि जो हमारे चांदकोटी परिवार के जो मुसलमान जो परिवार के लोग हैं, ये अपना घर बोल के समझ ले लें।
ಹ್ಮ್. ನೋಡಿ ವೀಕ್ಷಕರೇ, ಅವ್ರು ಹೇಳ್ತಾ ಇರೋದು ನಾನು ಬಿಡಿಸಿ ಕನ್ನಡದೊಳಗೆ ಹೇಳ್ತೀನಿ. ಇಲ್ಲಿ ಚಾಂದಕವಟೆ ಒಳಗು ನಾ ಅಂತೂ ಇಷ್ಟು ವರ್ಷ ಆಯಿತು, ಎಪ್ಪತ್ತು ವರ್ಷ ಆಯಿತು, ಯಾವ ಊರೊಳಗೂ ನೋಡಿಲ್ಲ. ಬಟ್ ಚಾಂದಕವಟೆ ಒಳಗೆ ಈ ಪ್ರತೀತಿ ಅದ. ಹಾಂ, ಪ್ರತಿ ಮುಸಲ್ಮಾನರು ರಂಜಾನ್ ಬಿಟ್ಟು ಅವರು ತಿಂಗಳು ಉಪವಾಸ ತಿಂಗಳು ಮುಗಿದ ಕೂಡಲೇ ಈದ್ಗಾ ಮೈದಾನಕ್ಕೆ ಏನು ನಮಾಜ್ ಮುಗಿತಾರಲ್ಲ, ಅಲ್ಲಿಂದ ಸ್ಟ್ರೇಟ್ ಅವ್ರ ಮನೆಗೆ ಯಾರೂ ಹೋಗೋದಿಲ್ಲ, ಸೀದಾ ಈ ಗೌಡ್ರ ಮನೆಗೆ ಬರ್ತಾರೆ. ಈ ಗೌಡ್ರ ಮನೆಗೆ ಬಂದು ಇಲ್ಲೇ ಪಾನ್ಕ ಗಿನ್ಕ ಕುಡಿದು ಏನು ತಗೊಳ್ಳೋದು ತೊಗೊಂಡು ಇಲ್ಲಿ ಬಿಟ್ಟು ಅವ್ರವ್ರ ಮನೆಗೆ ಹೋಗ್ತಾರೆ. ಇದು ಹಿಂದೂ ಮುಸ್ಲಿಂ ಬಾಂಧವ್ಯದ ಒಂದು ದೊಡ್ಡ ಉದಾಹರಣೆ ಇದು. ಹಾಂ, ಇದನ್ನು ನಾವು ಕಲಿಬೇಕಾಗ್ಯದ. ಈಗ ನಾವೇನು ಮಾಡ್ಲಿಕತ್ತೀವಿ ಅಂದ್ರೆ, ನಮ್ಮಲ್ಲಿ ಭಾರತದೊಳಗೆ ಆರು ಲಕ್ಷ ಐವತ್ತೈದು ಸಾವಿರ ಮಂದಿರಗಳಿವೆ ನಮ್ಮ ಭಾರತದೊಳಗೆ. ಹಾಂ, ಐವತ್ತು ಸಾವಿರ ಮಸ್ಜಿದ್ಗಳಿವೆ. ಈಗ ನಾವೇನು ಮಾಡ್ಲಿಕತ್ತೀವಪ್ಪ ಅಂದ್ರೆ, ಮಸ್ಜಿದ್ ಕೆಡವಿ ಮಂದಿರ ಹುಡ್ಕೊಳ್ಕತ್ತೀವಿ. ಹಾಂ, ಇಲ್ಲೇ ಇದೇ ಊರೊಳಗೆ ಚಾಂದಕೋಟೆಯೊಳಗೆ ರಾಮಲಿಂಗೇಶ್ವರ ಗುಡಿ ಯಾರೂ ನೋಡೋರಿಲ್ಲ. ಹ್ಞೂ, ಅದು ಯಾವ ಕಡೆ ಕಟ್ಟ್ಯಾರೋ ಅಡ್ಡ ತಿಡ್ಡ ಇಡ್ಡ ಗೌರ್ಮೆಂಟ್ ಏನು ಮಾಡುತ್ತೆ ಹೇಳ್ರಿ? ಹಾಂ, ಗೌರ್ಮೆಂಟ್ ಬಿಡ್ರಿ, ನೀವು ಹಿಂದೂ ಧರ್ಮದವ್ರು ಏನು ಮಾಡಕತ್ತೀರಿ? ಅದು ನಮ್ಗೆ ಪ್ರಶ್ನೆ ಬರುತ್ತೆ. ನೀವು ಮಸೀದಿ ಕೆಡವಿ ಮಂದಿರ ಹುಡ್ಕೊಳ್ಕತ್ತಿರಲ್ಲ, ತಪ್ಪ. ನಮ್ಮ ಮಂದಿರಗಳಲ್ಲಿ ನಮ್ಮ ತಂದೆ ತಾಯಿಗೆ ನೋಡ್ಲಾರಿ ಇನ್ನೊಬ್ಬರ ತಂದೆ ತಾಯಿಗೆ ನೋಡೋದು ತಪ್ಪಾಗುತ್ತೆ. ನಾವು ನಮ್ಮನ್ನು ನಾವು ಸಲಹಬೇಕು, ನಮ್ಮ ಧರ್ಮ ನಾವು ಅವ್ರ ಧರ್ಮ ಅವ್ರು ಕಾಪಾಡ್ತಾರೆ. ಈಗ ರಂಜಾನ್ ಮುಗಿದು ಯಾರೂ ಇದು ವಿಚಾರ ಮಾಡ್ಲಿಕ್ಕೂ ಸಾಧ್ಯ ಇಲ್ಲ. ರಂಜಾನ್ ಮುಗಿದು ಎಲ್ಲ ತಿಂಗಳು ಮುಗಿದು ಕೊನೆ ಮುಗಿದು ಅವರು ಈದ್ಗಾ ಮೈದಾನದವ್ರು ನಮಾಜ್ ಬಿದ್ದ ಮೇಲೆ ಮನೆಗೆ ಹೋಗುದಿಲ್ಲ ಅಂತ ಹೇಳ್ತಾರೆ ಅವರು. ಇದೇ ಮನೆಗೆ ಬಂದು ಇಲ್ಲಿ ಬಂದು ಪಾನಕ ಕುಡಿದು ಏನು ಕುಡಿದು ಅವ್ರು ಕೊಟ್ಟಿದ್ದು ಕುಡಿದು ಅವರು ಹೊಳ್ಳಿ ಮನೆಗೆ ಹೋಗ್ತಾರೆ. ದಯಮಾಡಿ ಹಿಂದೂ ಮುಸ್ಲಿಂ ಬಾಂಧವ್ಯ ಬೆಳೆಯಲಿ ಅಂತ ತಿಳ್ಕೊಂಡು ತಮ್ಮೆಲ್ಲರೂ ಕೇಳ್ಕೊತೀನಿ. ನಮಸ್ಕಾರ, ನಮಸ್ಕಾರ.